Hello family, welcome back to my YouTube channel. So ಬೆಳಿಗ್ಗೆ ಎದ್ದುಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ದೇವ್ರ ಹತ್ರ ಒಳ್ಳೇದಾಗ್ಲಪ್ಪ ಅಂತ ಕೇಳಿಕೊಂಡು ಹಾಗೆ ಒಂದು ರೌಂಡು ಹೊರಗಡೆ ನೋಡಿಕೊಂಡು ವೆದರ್ ಹೆಂಗಿದೆಯಪ್ಪ, ಇವಾಗ ಬೆಂಗಳೂರು ವೆದರ್ ಎಲ್ರಿಗೂ ಗೊತ್ತಿದೆ ಯಾವ ಥರ ಇದೆ ಅಂತ. ಸೊ ನೋಡಿಕೊಂಡು ನಾನು ಬೆಳಿಗ್ಗೆ ಯಾವಾಗ್ಲೂ ಜೀರಾ ವಾಟ್ರ್ ಕುಡಿತೀನಿ, ಇದು ತುಂಬ ಒಳ್ಳೆಯದು ನಮ್ಮ ಹೆಲ್ತ್ಗೆ. ಸೊ ಹಾಗೆಯೇ ನಾನು ಇವತ್ತು ದೋಸೆ ಮಾಡೋಣ ಅಂದ್ಕೊಂಡಿದ್ದೆ, ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೆ. ನಾನು ಉದ್ದಿನ ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ಸೊ ದೋಸೆ ರೆಡಿ ಆಗಿದೆ. ಆ್ಯಂಡ್ ಇವತ್ತು ನಾನು ಆಫೀಸ್ಗೆ ಹೋದ ಕಾರಣ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಈವ್ನಿಂಗ್ ಬರ್ತಾ ಈ ಒಂದು ಚೆನ್ನಾಗಿರೋ ಒಂದು ವೈಬನ್ನು ನೋಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾವು ಚಿಕ್ಕ ಮಕ್ಕಳಿರ್ಬೇಕಿದ್ರೆ ಯಾವ ಥರ ನಾವು ಹೊರಗಡೆ ಒಂದು ಗುಂಪು ಮಾಡಿಕೊಂಡು ನಾವು ಮಾತಾಡ್ತಿದ್ವೋ ಅದೇ ಥರ ಮಾತಾಡ್ತಾಯಿದ್ರು. ನಾನು ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ನನ್ನ ಓಲ್ಡ್ ಮೆಮೊರೀಸ್ಗೆ ಹೋಗ್ಬಿಟ್ಟೆ ನಾನು. ಅಂದರೆ ಯಾವ ಥರ ನಾವು ಓಲ್ಡ್ ಮೆಮೊರೀಸ್ ನಮಗೆ ಹೇಗೆ ಅದು ಮರುಕಳಿಸುತ್ತೋ ನನಗೆ ಅದೇ ಥರ ಒಂದು ಸಲ ಮರುಕಳಿಸ್ಬಿಡ್ತು. ಆ ಒಂದು ಎಂಜಾಯ್ಮೆಂಟ್ ಇವಾಗ ಈ ಜಾಬ್ ಲೈಫಲ್ಲಿ ಇಲ್ಲ, ಈ ವರ್ಕಿಂಗ್ ಲೈಫಲ್ಲಿ ಸಿಗಲ್ಲ. ಸೊ ನಾವು ಚಿಕ್ಕವರಿದ್ದವಾಗ ಏನು ಆಟಾಡಿದ್ದೀವೋ, ಏನು ಮಸ್ತಿ ಮಾಡಿದ್ದೀವೋ, ಏನು ಮಜಾ ಮಾಡಿದ್ದೀವೋ, ಏನು ಎಂಜಾಯ್ ಮಾಡಿದ್ದೀವೋ ಅದು ಮರೆಯೋಕ್ಕಾಗದೇ ಇರೋವಂಥ ಒಂದು ಒಳ್ಳೆ ಮೂಮೆಂಟ್ ಅನ್ಬೋದು. ಸೊ ಎಲ್ಲರೂ ಎಂಜಾಯ್ ಮಾಡಿ. ನಾವು ಚಿಕ್ಕದಿರಬೇಕಿದ್ರೆ ಯಾವ ಥರ ಎಂಜಾಯ್ಮೆಂಟ್ ಮಾಡಿದ್ದೀವೋ ಇನ್ನೂ ಅದೇ ಥರ ಎಂಜಾಯ್ಮೆಂಟ್ ಮಾಡಬೇಕು ಅಂತಿರುತ್ತೆ, ಬಟ್ ನಮ್ಮಿಂದ ಆಗ್ತಾ ಇರಲ್ಲ. ಸೊ ಜೀವನನೇ ಇಷ್ಟೇ, ಒಂದು ಸಲ ಹೋದ ಟೈಮ್ ಮತ್ತೊಂದು ಸಲ ಬರಲ್ಲ. ಸೊ ಇದನ್ನು ನೆನ್ಪಿಟ್ಕೊಂಡು ಯಾವಾಗಲೂ ಚೆನ್ನಾಗಿರಬೇಕು ಅಷ್ಟೇ. ಸೊ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you, thank you so much. And subscribe ಮಾಡೋದನ್ನು ಮಾತ್ರ ಮರಿಬೇಡಿ. Thank you.